ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ. ಅಡಿಕೆಗೆ ಎಲೆ ಚುಕ್ಕಿ ರೋಗ ವ್ಯಾಪಕವಾಗುತ್ತಿದ್ದು ಬೆಳೆಗಾರರು ಸಾಮೂಹಿಕ ನಿಯಂತ್ರಣ ಕ್ರಮ ಅನುಸರಿಸುವ ಅಗತ್ಯ ಇದೆ ಎಂದು ತೋಟಗಾರಿಕಾ ಇಲಾಖೆ ಹಿರಿಯ ಶಾಸಕ ನಿರ್ದೇಶಕರು ಆಗಿರುವ ತಾಲೂಕು ಪಂಚಾಯಿತಿ ಇಒ ಸತೀಶ್ ಹೆಗಡೆ ಹೇಳಿದರು.
ಶಿರಸಿ ನಗರದ ನಜೀರ್ ಸಾಬ್ ಸಭಾಂಗಣದಲ್ಲಿ ಬುಧವಾರ ವಿವಿಧ ಇಲಾಖೆಗಳ ಕೆಡಿಪಿಯಲ್ಲಿ ಮಾತನಾಡಿದ ಅವರು, ವಾತಾವರಣದಲ್ಲಿನ ತೇವಾಂಶ ಕಡಿಮೆ ಆಗದ ಕಾರಣ ಎಲೆಚುಕ್ಕಿ ರೋಗ ನಿಯಂತ್ರಣ ಸಾಧ್ಯವಾಗುತ್ತಿಲ್ಲ. ತಾಲೂಕಿನಲ್ಲಿ 6126 ಹೆಕ್ಟೇರ್ ಪ್ರದೇಶದಲ್ಲಿ ರೋಗ ತೀವ್ರವಾಗಿದೆ. ಈ ಬಾರಿ ಕೊಳೆ ರೋಗವೂ ಕೂಡ ವಿಪರೀತ ಬಂದ ಕಾರಣ ಅಡಿಕೆಯ ಸುಳಿಗಳು ಕೊಳೆಯುವ ಸಾಧ್ಯತೆ ಹೆಚ್ಚಿದೆ. ಇದರ ನಿಯಂತ್ರಣ ಸಾಧ್ಯವಿದ್ದು ಬೆಳೆಗಾರರು ಔಷಧಿ ಸಿಂಪಡಣೆ ಮಾಡಬೇಕೆಂದರು. ಎಲೆ ಚುಕ್ಕಿ ರೋಗ ನಿಯಂತ್ರಿಸಲು ತೋಟದಲ್ಲಿ ನೀರು ಇಲ್ಲದಂತೆ ಕ್ರಮ ವಹಿಸಬೇಕು. ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಗೊಬ್ಬರ ವಿತರಿಸಬೇಕು. ರೋಗ ಪೀಡಿತ ಎಲೆಗಳನ್ನು ತೋಟದಿಂದ ತೆಗೆದು ಸುಡಬೇಕು. ಪ್ರಸಕ್ತ ವರ್ಷದಿಂದ ಹಾನಿ ನೀರಾವರಿವರೆಗೆ 90% ಸಹಾಯಧನ ಲಭ್ಯವಿದೆ. ಎಲ್ಲ ರೈತರು ಇದರ ಪ್ರಯೋಜನ ಪಡೆಯಬೇಕೆಂದರು.
ಮಾನ್ಯ ಶಾಸಕರ ಹಸ್ತದಿಂದ ವಿತರಣೆ ಮಾಡುವಂಥ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ 27ನೇ ತಾರೀಕು. ಈ ಎಲೆಚುಕ್ಕೆ ರೋಗ ನಿಯಂತ್ರಣಕ್ಕೆ ಪ್ರೊಫೆನೋಜಾಲು 1 ml ಪ್ರತಿ ಲೀಟರ್ ನೀರಿಗೆ ಹಾಕಿ ಅದಕ್ಕೆ 1 ml ಗಮ್ಮನ್ನು ಹಾಕಿ ಸಿಂಪರಣೆ ಮಾಡಬೇಕು.
ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಮಧುಕರ್ ನಾಯ್ಕ್ ಮಾತನಾಡಿ, ಅಕ್ಟೋಬರ್ ತಿಂಗಳಲ್ಲಿ ಅಕಾಲಿಕ ಮಳೆಗೆ ಕಟಾವಿಗೆ ಬಂದ ಬೆಳೆ ಹಾನಿಯಾಗಿತ್ತು. 113 ಹೆಕ್ಟೇರ್ ಪ್ರದೇಶದ ಹಾನಿಯ ವರದಿ ನೀಡಲಾಗಿದೆ ಎಂದರು. 99.45 ಬೆಳೆ ಸಮೀಕ್ಷೆ ಪೂರ್ಣಗೊಂಡಿದೆ ಎಂದವರು, ಕೃಷಿ ಭಾಗ್ಯ ಯೋಜನೆ ಮತ್ತೆ ಮಂಜೂರಾಗಿದ್ದು 90% ಸಹಾಯಧನದಲ್ಲಿ ಕೃಷಿ ಹೊಂಡ ನಿರ್ಮಿಸಿಕೊಳ್ಳಬಹುದೆಂದು ತಿಳಿಸಿದರು.
ಒಂದು ಹಸಿರು ಜಿಗಿ, ಕಂದು ಜಿಗಿ ಹುಳ ಅಂತ ಏನು ಹೇಳ್ತೀವಿ, ಅದು ಬಂದಿತ್ತು. ಅದಕ್ಕೆ ಈಗ ಹತೋಟಿಯಾಗಿ ಈಗಾಗಲೇ ಕಟಾವು ಸ್ಟಾರ್ಟ್ ಆಗಿದೆ. ಇವಿಷ್ಟು ಕೃಷಿ ಇಲಾಖೆಯ ಪ್ರಗತಿ ವರದಿ ಅಂತ ಇಲ್ಲ, ಅದು ಪ್ಯಾಕೇಜ್ ಪಾಲಿಥಿನ್ ಅದಕ್ಕೆ ಮಾತ್ರ ಆಪ್ಷನಲ್ ಇಟ್ಟಿದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಸೀಪೇಜ್ ಬರೋದ್ರಿಂದ ಪಾಲಿಥಿನ್ ಹಾಳಾಗ್ಬೋದು, ನೀರು ಬಸಿತಾ ಇರ್ತದೆ ಮತ್ತೊಂದು ಸಲ ಹೊಂಡದಲ್ಲಿ.
ಇಲ್ಲ, ನೀರು ಹೋಗ್ಬಿಡತ್ತೆ, ನಿಲ್ಲೋದಿಲ್ಲ.
ಹಾಕ್ಬೋದು ಬಿಡ್ಬೋದು ಅಂತ ಕೊಟ್ಟಿದ್ದಾರೆ. ನಿಲ್ಲೋದಿಲ್ಲ, ಹಿಂಗೋಗುತ್ತೆ ಅಂತ.
ನಮಗೆ ಕಡ್ಡಾಯ ನಮಗೆ ಬ್ಲಾಕ್ ಕಾಟನ್ ಸಾಯಿಲ್ನಲ್ಲಿ ಬೇಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಕೃಷಿ ಹೊಂಡಕ್ಕೆ ಶೀಟ್ನ ಆಪ್ಷನಲ್ ಕೊಟ್ಟಿದ್ದಾರೆ.
ಹಾ.
ಬಟ್ ನಮ್ಮಲ್ಲಿ ಮಲೆನಾಡು ಲ್ಯಾಟ್ರೈಟಿಕ್ ಸಾಯಿಲಲ್ಲಿ.
ರೈತ ಆತ್ಮಹತ್ಯೆ 5 ಪ್ರಕರಣ, ಆಕಸ್ಮಿಕ ಸಾವು 5, ಗೊಣಬೆ ಹಾನಿ 9 ಪ್ರಕರಣದಡಿ ಪರಿಹಾರ ನೀಡಲಾಗಿದೆ. ಅತಿವೃಷ್ಟಿಯಿಂದ 171 ಹೆಕ್ಟೇರ್ ಹಾನಿ ಪರಿಹಾರ ಮಂಜೂರಾಗಿದೆ ಎಂದು ಮಾಹಿತಿ ನೀಡಿದರು. ಆರೋಗ್ಯ ಇಲಾಖೆ ಮಾಹಿತಿ ನೀಡಿದ ಡಾ ಸೌಮ್ಯ ಎಸ್ಪಿ, ತಾಲೂಕಿನ ವಿವಿಧೆಡೆ 11 ಆರೋಗ್ಯ ಅಧಿಕಾರಿಗಳು ಬೇಕು, ಆದರೆ 3 ಜನ ಖಾಯಂ ಹಾಗೂ 2 ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದಾರೆ, ಉಳಿದೆಡೆ ಖಾಲಿ ಇದೆ ಎಂದರು. ಇನ್ನು ಪ್ರಸಕ್ತ ವಾತಾವರಣದ ಕಾರಣಕ್ಕೆ ಜ್ವರ ಪೀಡಿತರ ಸಂಖ್ಯೆ ಹೆಚ್ಚುತ್ತಿದೆ ಎಂದು ಮಾಹಿತಿ ನೀಡಿದರು. ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಭೆಗೆ ಇಲಾಖೆ ಪ್ರಗತಿ ವರದಿ ತಿಳಿಸಿದರು. ತಾಲೂಕಾ ಪಂಚಾಯಿತಿ ಆಡಳಿತಾಧಿಕಾರಿ ಕೂಡ ಹಾಜರಿದ್ದರು.